ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕೊಳ್ಳೇಗಾಲ ಪಟ್ಟಣದಲ್ಲಿರುವ ಹೆಸರಾಂತ ಸಾಕಮ್ಮಸ್ ಕಾಫಿ ಪುಡಿ ಅಂಗಡಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ತಡರಾತ್ರಿಯಲ್ಲಿ ಸಂಪೂರ್ಣ ಭಸ್ಮವಾಗಿದೆ. ಸ್ಥಳಕ್ಕೆ ದಿಢೀರ್ ಧಾವಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿ ನಂದಿಸಲು ಹರಸಾಹಸ. ಸಮಯ ಪ್ರಜ್ಞೆ ಮೆರೆದು ಬೆಂಕಿ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು.
ಹೋಗಿ. ಏನದು?
ಏ, ಸಾರ್ ಸರ್ಕ್ಯೂಟ್ ಆಯ್ತು ಈಗ.
ಯಾಕೆ?
ಒಂದು 10 ನಿಮಿಷ ಆಯ್ತು. ಫೋನ್ ಫೋನು.
ಹಾಂ.
ಈಗ ಸಾರ್ ಸರ್ಕ್ಯೂಟ್ ಆಗಿರೋದು.
ಹಾಂ, ಇಲ್ಲ, ಅದು ಯಾವ ಅಂಗಡಿ ಆಯಿತು?
ಸಾಕಮಸ್ಸು.
ಹಾಂ, ಪಕ್ಕದ.
ಪಕ್ಕದ ಬೇಕ್ರಿದಿಲ್ಲ.
ಹಾಂ,
ಏ ಗಿರಿ.
ಆಯ್ತಾ, ದೂರ ದೂರ.
ಅಣ್ಣ.